ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಶ್ಚಂಡಿಕಾಯಿ. Vishwavani T V special YouTube ವಾಹಿನಿಯ ಮಾಸಿಕ ಭವಿಷ್ಯದ ವೀಕ್ಷಕರಿಗೆಲ್ಲ ನಮಸ್ಕಾರ. ನವೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಒಂದು ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ಜೀವನವನ್ನು ಈ ತಿಂಗಳಲ್ಲಿ ನಾವು ರೂಪಿಸಿಕೊಳ್ಳುವುದಕ್ಕೆ ಅವಕಾಶ ಇರುತ್ತೆ, ಪ್ರಗತಿ ಅಥವಾ ಅವನತಿ ಅನ್ನತಕ್ಕಂಥದ್ದು ಏನಾದರೂ ಈ ತಿಂಗಳಲ್ಲಿ ಇದೆಯಾ ಅನ್ನತಕ್ಕಂಥದ್ದನ್ನು ನಾವು ಮಾಸಿಕ ಭವಿಷ್ಯದಲ್ಲಿ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ಜೊತೆಯಲ್ಲಿ ತಮ್ಮ ತಮ್ಮ ಜಾತಕವನ್ನು, ಅಂದರೆ ವೈಯಕ್ತಿಕವಾಗಿರ್ತಕ್ಕಂತಹ ಜಾತವ ಜಾತಕವನ್ನು ಕೂಡ ಗೋಚಾರದೊಂದಿಗೆ ನಾವು ಅನ್ವಯವನ್ನು ಮಾಡಿಕೊಂಡು ನೋಡುವುದರಿಂದ ತಿಂಗಳ ಭವಿಷ್ಯವನ್ನು ನಿಖರವಾಗಿ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ನಾವು ಹೇಳತಕ್ಕಂತಹ ಮಾಸಿಕ ಭವಿಷ್ಯ ಏನಿದೆ ಇದು ಜನರಲ್ಲಾಗಿ ಕನ್ಯಾ ರಾಶಿಯವರಿಗೆಲ್ಲರಿಗೂ ಕೂಡ ಅನ್ವಯ ಆಗತಕ್ಕಂಥದ್ದು. ಅದರಿಂದ ಈ ವಿಚಾರದಲ್ಲಿ ನಾವು ತೆಗೆದುಕೊಂಡ್ರೆ ಕನ್ಯಾ ರಾಶಿಯವರಿಗೆ ಅಧಿಪತಿ, ಕನ್ಯಾ ರಾಶಿಗೆ ಅಧಿಪತಿಯಾದಂತಹ ಬುಧಗ್ರಹ, ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಗೆ ಅಧಿಪತಿ ಯಾರು ಅಂದರೆ ಅದು ಬುಧಗ್ರಹ. ಒಂದು ಬುಧನ ನಡೆಗೆ ಅವನ ಚಲನೆಗೆ ಅನುಸಾರವಾಗಿ ಗೋಚಾರದ ಫಲಾಫಲಗಳನ್ನು ನಾವು ಹೇಳುವುದಕ್ಕೆ ಸಾಧ್ಯ ಇರುತ್ತೆ, ಯಾವ ರೀತಿಯಾಗಿ ಇರುತ್ತೆ ಅಂಥೇಳಿ. ಇದರಿಂದ ಯಾವುದೇ ರಾಶ್ಯಾಧಿಪತಿ ತುಂಬ ಚೆನ್ನಾಗಿದ್ದರೆ ಆ ತಿಂಗಳು ಅವರಿಗೆ ಚೆನ್ನಾಗಿ ಇರುತ್ತೆ. ಆ ವಿಚಾರವನ್ನೇ ನಾವು ತೆಗೆದುಕೊಂಡ್ರೆ ಪ್ರಮುಖವಾಗಿ ಬುಧ, ಕನ್ಯಾ ರಾಶ್ಯಾಧಿಪತಿಯಾದಂತಹ ಬುಧ ಮೂರನೇ ಮನೆಯಲ್ಲಿ ಅಂದರೆ vrischika ರಾಶಿಯಲ್ಲಿ ಇದ್ದಾನೆ. ಆದ್ದರಿಂದ ಮಿಶ್ರ ಫಲ ಅಂಥೇಳಿ ನಾವು ಹೇಳಬಹುದು. ಜೊತೆಯಲ್ಲಿ ಲಾಭಸ್ಥಾನದಲ್ಲಿರತಕ್ಕಂತಹ ಗುರು ಕನ್ಯಾ ರಾಶಿಯವರಿಗೆ ಏಕಾದಶ ಸ್ಥಾನ ಅಂದರೆ ಹನ್ನೊಂದನೇ ಮನೆಯಲ್ಲಿ ಗುರು ಬಂದಿರುವುದರಿಂದ ಮುಟ್ಟಿದ್ದೆಲ್ಲ ಚಿನ್ನ ಅಂಥೇಳಿ ಹೇಳಬಹುದು. ಜೊತೆಯಲ್ಲಿ ಶುಕ್ರನು ಕೂಡ ಮೊದಲ ಹದಿನೈದು ದಿನಸ ದಿವಸಗಳಲ್ಲಿ ತನ್ನ ರಾಶಿಯಲ್ಲಿ ಅಂದರೆ ನೀಚ ಸ್ಥಾನವಾಗಿದ್ದರೂ ಕೂಡ ಬುಧನೊಂದಿಗೆ ಬುಧನ ರಾಶಿಯಲ್ಲಿ ಇರ್ತಾನೆ. ಅದರಿಂದ ಇದು ಒಂದು ರೀತಿಯಲ್ಲಿ ಅಂದರೆ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ತಿಂಗಳ ಹದಿನೈದನೇ ತಾರೀಕಿನ ನಂತರದಲ್ಲಿ ಬುಧನ ಬುಧನ ಆಧಿಪತ್ಯವನ್ನು ಹೊಂದಿರತಕ್ಕಂತಹ ಕನ್ಯಾ ರಾಶಿಯವರಿಗೆ ಒಳ್ಳೆಯ ದಿನ, ಶುಭ ದಿನಗಳು ಇದೆ ಅಂಥೇಳಿ ಹೇಳ್ಬೋದು. ಅಂದರೆ ಏನೇ ಮಾಡಿದರೂ ಯಾವುದೇ ವ್ಯವಹಾರ ಅಥವಾ ವ್ಯಾಪಾರ ಇರ್ಬೋದು, ಕೌಟುಂಬಿಕವಾಗಿರ್ಬೋದು, ಆರೋಗ್ಯ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹದ್ದು ಏನೇ ಆದರೂ ಕೂಡ ಒಳ್ಳೆಯ ಫಲಗಳನ್ನು, ಮನಸ್ಸಿಗೆ ಶಾಂತಿಯನ್ನು ಕೊಡತಕ್ಕಂತಹ ಘಟನೆಗಳೇ ಜೀವನದಲ್ಲಿ ಅಂದರೆ ಉಳಿದ ಹದಿನೈದು ದಿವಸಗಳಲ್ಲಿ ನಡೆಯುತ್ತೆ ಅಂತ ನಾವು ಪ್ರತ್ಯೇಕ ಪ್ರತ್ಯೇಕವಾಗಿ ನಾವು ನೋಡಿದರೆ ಉದ್ಯೋಗಕ್ಕೆ ಉದ್ಯೋಗ, ಆದಾಯ ಇಂತಹದ್ದೆಲ್ಲ ತುಂಬ ಪ್ರಮುಖವಾಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರೂ ಮಾಸಿಕ ಭವಿಷ್ಯವನ್ನು ನೋಡತಕ್ಕಂಥದ್ದು ಈ ತಿಂಗಳಲ್ಲಿ ಏನಾದರೂ ಬದಲಾವಣೆಗಳಿದೆಯಾ, ಏನಾದರೂ ನಮ್ಮ ನಿರೀಕ್ಷೆಗೂ ಮೀರಿ ಅಭಿವೃದ್ಧಿ ಆಗುತ್ತಾ ಅಥವಾ ಅವನತಿ ಆಗುತ್ತಾ ಅಂತಹದ್ದೆಲ್ಲ ಕುತೂಹಲ ಇರುತ್ತೆ. ಆ ದಿಸೆಯಲ್ಲಿ ಕನ್ಯಾ ರಾಶಿಯವರದ್ದು ನಾವು ಪ್ರಮುಖವಾಗಿ ಧನಸ್ಥಾನವನ್ನು ಗಮನಿಸಿದಾಗ ಧನಸ್ಥಾನದಲ್ಲಿ ಇರತಕ್ಕಂತಹ ನೀಚ ರವಿ, ಅವನ ಜೊತೆಯಲ್ಲಿ ಮಾಂದಿಯ ಒಂದು ಸಂಯೋಜನೆ, ಹದಿನೈದನೇ ತಾರೀಕಿನ ನಂತರ ಶುಕ್ರನು ಕೂಡ ಆ ಸ್ವಸ್ಥಾನಕ್ಕೆ ಬರುವುದರಿಂದ ಮಿಶ್ರ ಫಲ ಅಂಥೇಳಿ ಹೇಳಬಹುದು, ಸ್ವಸ್ಥಾನ ಆಗಿಬಿಡುತ್ತೆ ಶುಕ್ರನಿಗೆ. ಅದರಿಂದ ಆರ್ಥಿಕವಾಗಿ ನಾವು ತೆಗೆದುಕೊಂಡ್ರೆ ಮೊದಲ ಹದಿನೈದು ದಿವಸಗಳಲ್ಲಿ ಅಷ್ಟೊಂದು ಅಭಿವೃದ್ಧಿ ಇಲ್ಲದೇ ಇದ್ದರೂ, ಆರ್ಥಿಕವಾಗಿ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗದೇ ಇದ್ದರೂ, ನಂತರದಲ್ಲಿ ನೀವು ಆರ್ಥಿಕ ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂತೆ ನೀವು ಏನೇ ಖರೀದಿಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಬಹುದು ಆ ಸಮಯದಲ್ಲಿ. ಅಥವಾ ಯಾವುದೇ ಹೂಡಿಕೆಯನ್ನು ಮಾಡ್ತಾ ಇದ್ದರೆ, ಯಾವುದೇ ಒಂದು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದರೆ ಅದಕ್ಕೆ ಸುಸಮಯ ಅಂಥೇಳಿ ಹೇಳ್ಬೋದು ಈ ಸಮಯದಲ್ಲಿ. ಜೊತೆಯಲ್ಲಿ ವಿಶೇಷ ಶನಿಯ ದೃಷ್ಟಿಯೂ ಇರುವುದರಿಂದ ಕೆಲವೊಂದು ನೀವು ಆರ್ಥಿಕ ಪ್ರಗ ಪ್ರಗತಿಗೆ ಅಭಿವೃದ್ಧಿಗೆ ಕೆಲವೊಂದು ಮಾರಕವಾದಂತಹ ಅಡೆತಡೆಗಳು ಬರಬಹುದು. ಇದಕ್ಕೆ ನೀವು ನರಸಿಂಹನ ಒಂದು ಆರಾಧನೆ ಅಥವಾ ವೆಂಕಟೇಶ್ವರಿಗೆ ಸಂಬಂಧಪಟ್ಟಂತಹ ದೇವಾಲಯಗಳ ಸಂದರ್ಶನ ಇವುಗಳನ್ನು ಮಾಡುವುದರಿಂದ ಅಂತಹ ಶನಿಯ ದೃಷ್ಟಿ ಅಂದರೆ ಶನಿಯ ಕುದೃಷ್ಟಿಯಿಂದ ಉಂಟಾಗತಕ್ಕಂತಹ ಆರ್ಥಿಕ ಪ್ರಗತಿಗೆ ಮಾರಕವಾದಂತಹ ಅಂಶಗಳನ್ನು ಅವನು ಹೊಡೆದು ಹಾಕ್ತಾನೆ. ಅದರಿಂದ ವಿಷ್ಣು ಆರಾಧನೆಯನ್ನು ಮಾಡಿಕೊಂಡು ಆರ್ಥಿಕ ವ್ಯವಹಾರವನ್ನು ಮಾಡತಕ್ಕಂಥದ್ರಿಂದ ಅದೇನೋ ಅಡೆತಡೆಗಳು ಬಂದರೂ ಕೂಡ ನಿವಾರಣೆ ಆಗುತ್ತೆ ಅಂಥೇಳಿ ಅರ್ಥ. ಇನ್ನು ಮೂರನೇ ಮನೆಯಲ್ಲಿರ್ತಕ್ಕಂತಹ ಕುಜ ಮತ್ತು ಬುಧನ ಒಂದು ರಾಶ್ಯಾಧಿಪತಿಯಾದಂತಹ ಬುಧನ ಸಂಯೋಜನೆಯಿಂದ ಈ ಸಹೋದರರೊಂದಿಗೆ, ಅಣ್ಣ ತಮ್ಮಂದರೊಂದಿಗೆ ಆಸ್ತಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಕಲಹಗಳು ಏರ್ಪಡತಕ್ಕಂಥದ್ದು, ಆಸ್ತಿ ಸಂಬಂಧಿತವಾದಂತಹ ವಾದ ವಿವಾದಗಳು ಇಲ್ಲ ನ್ಯಾಯಾಲಯ ಮೆಟ್ಟಲೇರತಕ್ಕಂತಹ ಕ ಸಂದರ್ಭಗಳು ಇದೆ ಅಂತೇಳಿ ಹೇಳಬಹುದು. ಆದ್ದರಿಂದ ಈ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಈ ತಿಂಗಳಲ್ಲಿ ಕಾಡತಕ್ಕಂತಹ ಸಾಧ್ಯತೆಗಳನ್ನು ತೋರಿಸ್ತಾ ಇದೆ. ಜೊತೆಯಲ್ಲಿ ಸುಖಸ್ಥಾನಾಧಿಪತಿಯಾದಂತಹ ಗುರುವು ಉಚ್ಚನಾಗಿ ಕರ್ಕಾಟಕ ರಾಶಿಯಲ್ಲಿ ಇರುವುದರಿಂದ ಈ ದಾಂಪತ್ಯ ಜೀವನದಲ್ಲಿ ಕೌಟುಂಬಿಕವಾಗಿ ಮಕ್ಕಳಿಂದ, ಹೆಂಡತಿ ಅಥವಾ ಮಕ್ಕಳಿಂದ, ಹೆಂಡತಿ ಅಥವಾ ಗಂಡನಿಂದ ಅಥವಾ ಮಕ್ಕಳಿಂದ, ಬಂಧುವರ್ಗಗಳಿಂದ ಉತ್ತಮವಾದಂತಹ ಒಂದು ಸಹಕಾರ, ಆತ್ಮೀಯತೆ ಆತ್ಮೀಯತೆ ಅನ್ನತಕ್ಕಂಥದ್ದನ್ನು ತಾವು ನಿರೀಕ್ಷೆಯನ್ನು ಮಾಡಬಹುದು. ಜೊತೆಯಲ್ಲಿ ಈ ತಿಂಗಳಲ್ಲಿ ಹಳೆಯ ಸ್ನೇಹಿತರ ಒಂದು ಭೇಟಿಯಾಗತಕ್ಕಂಥದ್ದು, ಈ ತಿಂಗಳಲ್ಲಿ ತುಂಬ ಆತ್ಮೀಯರ ಒಂದು ಜೊತೆಯಲ್ಲಿ ಕಾಲ ಕಳೀತಕ್ಕಂತಹ ಕೆಲವೊಂದು ದಿನಗಳು ಕೂಡ ಇರುತ್ತೆ ಅಂಥೇಳಿ ಹೇಳಬಹುದು. ಈ ದೂರ ಪ್ರಯಾಣವನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ ಅನಾರೋಗ್ಯ ಸಮಸ್ಯೆ ಕಾಡಬಹುದು. ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ದೂರ ಪ್ರಯಾಣ ಸಾಧ್ಯತೆ, ದೂರ ಪ್ರಯಾಣ ಸಮಯದಲ್ಲಿ ಅನಾರೋಗ್ಯ ಸಮಸ್ಯೆಗಳು ಕಾಡಬಹುದು. ಅಂದರೆ ಪ್ರಯಾಣ ಮಾಡುವವರಿಗೆಲ್ಲ ಆಯಾಸ ಆಗೇ ಆಗುತ್ತೆ, ಆ ವಿಚಾರ ನಾನು ಹೇಳ್ತಾ ಇಲ್ಲ. ಅನಾರೋಗ್ಯ ಸಮಸ್ಯೆ ಬಂದು ಬಿಡಬಹುದು ಅನ್ನತಕ್ಕಂಥ, ಅದರಿಂದ ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ತುಂಬ ಮುಖ್ಯ. ಯಾಕಂದರೆ ವಾತಾವರಣ ಚೆನ್ನ ಬದಲಾವಣೆ ಆದರೆ ಪ್ರಕೃತಿ ಸಹಜವಾಗಿ ಅನಾರೋಗ್ಯ ಬರುತ್ತೆ. ಆದ್ದರಿಂದ ಪ್ರಯಾಣ ಮಾಡ್ತಕ್ಕಂಥ ಅಥವಾ ಪ್ರಯಾಣ ಮಾಡತಕ್ಕಂತಹ ಉದ್ಯೋಗದಲ್ಲೇ ಇರತಕ್ಕಂಥವರು ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂಥೇಳಿ ಅರ್ಥ. ಇನ್ನು ಶತ್ರುಗಳು, ಹಿತಶತ್ರುಗಳು ಎರಡು ರೀತಿಯಾಗಿರುತ್ತೆ. ಶತ್ರುಗಳು ಮತ್ತು ಹಿತಶತ್ರುಗಳ ಒಂದು ಸಮಸ್ಯೆ ಅಥವಾ ಅವರಿಂದ ತೊಂದರೆ ಉಂಟಾಗತಕ್ಕಂಥದ್ದು ಇಂತಹದ್ದೆಲ್ಲ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ, ಅದರಲ್ಲೂ ರಾಹುವಿನ ಒಂದು ಷಷ್ಠ ಸ್ಥಾನದ ಪ್ರಭಾವದ ಕಾರಣದಿಂದಾಗಿ ಶತ್ರುಗಳ ವೃದ್ಧಿಯಾಗಬಹುದು, ಮಿತ್ರರೂ ಶತ್ರುಗಳಾಗಬಹುದು. ಅದರಿಂದ ಈ ಹೊಟ್ಟೆ ಉರಿ ಪಡತಕ್ಕಂಥದ್ದು, ಜೆಲೆಸಿ ಅಂತ ಹೇಳ್ತಾರಲ್ಲ, ಇಂತಹ ಒಂದು ಮನಃಪ್ರವೃತ್ತಿ ಯಾರಿಗೆ ಇದೆ ಅಂಥವರಿಂದ ತೊಂದರೆ ಆಗತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಅದರಲ್ಲೂ ಈ ಕನ್ಯಾ ರಾಶಿಯನ್ನು ಹೊಂದಿರತಕ್ಕಂತಹ ಸ್ತ್ರೀಯರಿಗೆ ಇದರಿಂದ ತೊಂದರೆ ಆಗತಕ್ಕಂಥದ್ದು ಹೆಚ್ಚು ಅಂತೇಳಿ ನಾವು ಹೇಳ್ಬೋದು. ಅದರಿಂದ ಈ ವಿಚಾರದಲ್ಲಿ ಎಚ್ಚರಿಕೆ ವಹಿಸತಕ್ಕಂಥದ್ದು ತುಂಬ ಮುಖ್ಯವಾಗುತ್ತೆ. ಇನ್ನು ಕೌಟುಂಬಿಕವಾಗಿ ಅದರಲ್ಲೂ ಗಂಡ ಹೆಂಡತಿ ಪತಿ ಪತ್ನಿಯರಲ್ಲಿ ಕೆಲವೊಂದು ಪತಿ ಪತ್ನಿಯರ ಒಂದು ಅಗಲಿಕೆ, ಅಂದರೆ ಬೇರೆ ಬೇರೆ ವ್ಯವಹಾರದ ಕಾರಣದಿಂದ ವ್ಯವಹಾರದ ದೂರ ದೂರ ಇರತಕ್ಕಂತಹ ಸಂದರ್ಭ ಒದಗಬಹುದು. ಆ ಜಾತಕದಲ್ಲಿಯೂ ಕೂಡ ಅದಕ್ಕೆ ಪೂರಕವಾದಂತಹ ಅಂಶಗಳು ಏನಾದರೂ ಇದ್ದರೆ ಪತಿ ಪತ್ನಿಯರ ವಿಯೋಗ ಅಂಥೇಳಿ ಹೇಳ್ಬೋದು. ಅಂದರೆ ಬೇರೆ ಬೇರೆ ಕಡೆ ಕೆಲಸ ವರ್ಗಾವಣೆ ಆಗ್ಬೋದು, ಅವರೊಂದು ಕಡೆ ಕೆಲಸ ಇವರೊಂದು ಕಡೆ ಕೆಲಸ ಮಾಡತಕ್ಕಂಥದ್ದು, ಇಂತಹ ಕೆಲವೊಂದು ಸನ್ನಿವೇಶಗಳು ಕೌಟುಂಬಿಕವಾಗಿ ಸೃಷ್ಟಿಯಾಗಿ ಬಿಡಬಹುದು. ಏನು ವರ್ಗಾವಣೆ ಆದರೆ ಇರಲೇಬೇಕಾಗುತ್ತೆ, ಏನು ಮಾಡುವುದಕ್ಕೆ ಆಗೋದಿಲ್ಲ. ಆದ್ದರಿಂದ ಇಂತಹ ವಿಷಯದಲ್ಲಿ ನಾವು ಕೆಲವೊಂದು ಆರಾಧ್ಯ ದೇವರ ಒಂದು ಪೂಜೆ ಪ್ರಾರ್ಥನೆಯನ್ನು ಮಾಡುವುದರಿಂದ ಅಂತಹ ಸಮಸ್ಯೆಗಳು, ಯಾವುದೋ ದೊಡ್ಡ ಸಮಸ್ಯೆ ಚಿಕ್ಕ ಪುಟ್ಟ ಸಮಸ್ಯೆಯಾಗಿ ಪರಿಹಾರ ಆಗಿಬಿಡುತ್ತೆ. ಅದರಿಂದ ಇದನ್ನು ಕುಲದೇವರ ಆರಾಧನೆ, ದೇವಿ ಆರಾಧನೆ ಮಾಡತಕ್ಕಂಥದ್ದು ಒಳ್ಳೆಯದು. ಪತಿ ಪತ್ನಿ ದಾಂಪತ್ಯ ಜೀವನದಲ್ಲಿ ವಿರಸ ಅಥವಾ ವಿಯೋಗ ಅಥವಾ ಬೇರೆ ಬೇರೆ ವಾಸ ಮಾಡತಕ್ಕಂಥದ್ದು ಇಂತಹ ಸಮಸ್ಯೆಗಳಿಗೆ ಕಾರಣ ಆಗಿಬಿಡುತ್ತೆ. ಇನ್ನು ಪ್ರಮುಖವಾಗಿ ಭಾಗ್ಯಸ್ಥಾನವನ್ನು ನಾವು ಗಮನಿಸಿದಾಗ ಭಾಗ್ಯಸ್ಥಾನದಲ್ಲಿ ಇರತಕ್ಕ ಭಾಗ್ಯಸ್ಥಾನಾಧಿಪತಿ ತೃತೀಯ ಸ್ಥಾನದಲ್ಲಿ ಇದ್ದಾನೆ. ಭಾಗ್ಯಸ್ಥಾನವನ್ನು ನಾವು ಮೂಲ ತ್ರಿಕೋಣವು ಕೂಡ ಹೌದು, ಅದು ಮೂಲ ತ್ರಿಕೋಣ ರಾಶಿ ಅಂತೇಳಿ ಹೇಳ್ತೀವಿ ಭಾಗ್ಯಸ್ಥಾನಕ್ಕೆ. ಭಾಗ್ಯಸ್ಥಾನಾಧಿಪತಿ ಮೂರನೇ ಭಾವದಲ್ಲಿ ಇರುವುದರಿಂದ ನೀವು ಈ ಯಾವುದೇ ಒಂದು ಅದೃಷ್ಟ ಸಂಬಂಧಿತವಾದಂತಹ ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಈ ನಟರು ಇರ್ಬೋದು, ಚಲನಚಿತ್ರ ನಟರು, ಕಿರುಚಿತ್ರವನ್ನು ತಯಾರಿಸ್ತಕ್ಕಂಥವ್ರು, ಕಿರುಚಿತ್ರ ನಟರು ನಟಿಯರು, ಅಥವಾ ಕಲಾವಿದರು, ಸಂಗೀತ ಕಲಾವಿದರು, ಗಾಯಕರು, ವಾದಕರು, ಈ ವಿಶೇಷ ವಾದ್ಯಗಳನ್ನು ನುಡಿಸ್ತಕ್ಕಂಥವ್ರು, ಇದೆಲ್ಲ ಕಲಾವಿದರಿಗೆ ಒಂದು ವಿಶೇಷವಾದಂತಹ ಮಾಸ ಅಂತೇಳಿ ಹೇಳ್ಬೋದು. ಈ ತಿಂಗಳಲ್ಲಿ ಕಲಾವಿದರಿಗೆ ಅಥವಾ ಒಂದು ವಿಶೇಷವಾದಂತಹ ಒಂದು ಕಲೆ ಇರತಕ್ಕಂಥವರಿಗೆ ಉತ್ತಮವಾದಂತಹ ವೇದಿಕೆಗಳು ಲಭ್ಯವಾಗಲಿದೆ ಈ ತಿಂಗಳಲ್ಲಿ. ನಿಮ್ಮ ನಿರೀಕ್ಷೆಗೂ ಮೀರಿ ಕಲಾ ಸಾಧನೆ, ಪ್ರತಿಭೆಯನ್ನು ಹೊರಹೊಮ್ಮಿಸ್ತಕ್ಕಂಥದ್ದು, ಅರದಿಂದ ಅದರಿಂದ ಮನ್ನಣೆ ಪುರಸ್ಕಾರ ಅನ್ನತಕ್ಕಂಥದ್ದು ಸಾಮಾಜಿಕವಾಗಿ ನಟರಿಗೆ, ಕಲಾವಿದರಿಗೆ, ನಾಟ್ಯಗಾರರಿಗೆ ಎಲ್ಲರಿಗೂ ಕೂಡ ಈ ತಿಂಗಳಲ್ಲಿ ಸಿಗತಕ್ಕಂತಹ ಸಾಧ್ಯತೆಗಳು ಉಂಟು. ಏಕೆಂದರೆ ಪುನಃ ವೇದಿಕೆಗಳು ಸಿ ಅವಕಾಶಗಳು ಸಿಗತಕ್ಕಂಥದ್ದೇ ಕಷ್ಟ. ಗ್ರಹಗತಿಗಳು ಚೆನ್ನಾಗಿದ್ದಾಗ ಅವಕಾಶಗಳು ಸಿಗುತ್ತೆ. ಅದನ್ನು ನಾವು ಸದುಪಯೋಗಪಡಿಸಿಕೊಂಡು ಆ ಮೂಲಕ ನಮ್ಮ ಪ್ರತಿಭೆಯನ್ನು ಬೆಳೆಸಿಕೊಂಡು ಅಭಿವೃದ್ಧಿಯನ್ನು ಪಡೆದುಕೊಳ್ಳಬೇಕಾಗುತ್ತೆ. ಆ ವಿಚಾರದಲ್ಲಿ ಕನ್ಯಾ ರಾಶಿಗಳಿ ಅವರಿಗೆ ಉತ್ತಮವಾದಂತಹ ದಿನಗಳು ಇದೆ ಅಂಥೇಳಿ ನಾವು ಹೇಳಬಹುದು. ಇನ್ನು ಲಾಭಸ್ಥಾನ ಮುಟ್ಟಿದ್ದೆಲ್ಲ ಕೂಡ ವಿಶೇಷವಾಗಿ ಆ ಗುರುವಿನ ಒಂದು ಉಪಸ್ಥಿತಿಯಿಂದ ಲಾ ಬಂದಂತಹ ಹಣ ಉಳಿಸ್ತೀರ. ಉಳಿಸಬೇಕಾದರೆ ಸರಿಯಾದ ರೀತಿಯಲ್ಲಿ ಮಾರ್ಗ ತಿಳಿದವರಿಂದ ಮಾರ್ಗದರ್ಶನ ಸಲಹೆ ಪಡೆದುಕೊಂಡು ಉಳಿಸಿಕೊಂಡು ಆ ಮೂಲಕ ನೀವು ಆರ್ಥಿಕವಾದಂತಹ ಅಭಿವೃದ್ಧಿಯ ಪಥದೆಡೆಗೆ ಜೀವನವನ್ನು ನಡೆಸ್ತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಈ ನರಸಿಂಹ ಮತ್ತು ವೆಂಕಟೇಶ್ವರನ ದೇವಾಲಯಕ್ಕೆ ನಿರಂತರವಾಗಿ ಪೂಜೆ, ಪ್ರಾರ್ಥನೆ, ಸಂದರ್ಶನ ಇವುಗಳನ್ನು ಮಾಡುವುದರಿಂದ ಕನ್ಯಾ ರಾಶಿಯವರಿಗೆ ಇನ್ನೂ ಕೂಡ ಉತ್ತಮವಾದಂತಹ ಫಲವನ್ನು ನಿರೀಕ್ಷೆ ಮಾಡಬಹುದು ಅಂತೇಳಿ ಹೇಳಬಹುದು. ನಿರಂತರವಾಗಿ ಈ ಮಾಸಿಕ ಭವಿಷ್ಯವನ್ನು ತಿಳಿದುಕೊಳ್ಳಲು Vishwavani T V special YouTube ವಾಹಿನಿಯನ್ನು ನೋಡತಕ್ಕಂಥದ್ದು, ವೀಕ್ಷಣೆಯನ್ನು ಮಾಡತಕ್ಕಂಥದ್ದು, ಅದನ್ನು ಸಬ್ಸ್ಕ್ರೈಬ್ ಮಾಡತಕ್ಕಂಥದ್ದು ಮಾಡಿದರೆ ಇನ್ನೂ ಹೆಚ್ಚು ಹೆಚ್ಚು ಮಾಸಿಕ ಭವಿಷ್ಯದ ಒಂದು ಮಾಸಿಕ ಭವಿಷ್ಯವನ್ನು ನೋಡಬಹುದು. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.